ಇದು ಪಶ್ಚಿಮ ವಲಯದ ಕತೆ. ಇನ್ನು ಆರ್ ಆರ್ ನಗರ ವಲಯಕ್ಕೆ ಸಂಬಂಧಪಟ್ಟಂತೆ ಐದು ಸಾವಿರ ಕೋಟಿಯಲ್ಲಿ ಆರ್ ಆರ್ ನಗರ ವಲಯಕ್ಕೆ ಬರೋಬ್ಬರಿ ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಆರ್ ಆರ್ ನಗರ ವಲಯ ವ್ಯಾಪ್ತಿಯಲ್ಲಿ ಎರಡು ವಿಧಾನಸಭಾ ಕ್ಷೇತ್ರಗಳು ಬರುತ್ತವೆ, ಹದಿನಾಲ್ಕು ವಾರ್ಡ್ಗಳಿದ್ದಾವೆ. ರಾಜರಾಜೇಶ್ವರಿ ನಗರ, ಯಶವಂತಪುರ ಕ್ಷೇತ್ರಗಳು ಬರುವಂತ ಆರ್ ಆರ್ ನಗರ ವಲಯ. ಆರ್ ಆರ್ ನಗರ ವಲಯ ಆಯುಕ್ತರಾಗಿರೋದು ಡಾಕ್ಟರ್ ಬಿ ಸಿ ಸತೀಶ್. ರಾಜರಾಜೇಶ್ವರಿ ನಗರ ವಲಯದಲ್ಲಿ ಗುಂಡಿಗಳ ಸರಮಾಲೆ. ಕೊಟ್ಟಿಗೆಪಾಳ್ಯ ಬಳಿ ರಸ್ತೆ ಮಾಯ ಆಗಿದೆ, ರಸ್ತೆ ಸಂಪೂರ್ಣವಾಗಿ ಗುಂಡಿಮಯವಾಗಿದೆ. ರಸ್ತೆ ಗುಂಡಿಗಳಿಂದ ವಾಹನ ಸವಾರರು ಪರದಾಟವನ್ನು ನಡೆಸ್ತಾರೆ ಪ್ರತಿನಿತ್ಯ ಪಾಪ. ಗ್ಯಾರಂಟಿ ನ್ಯೂಸ್ ಗ್ರೌಂಡ್ ರಿಯಾಲಿಟಿ ಚೆಕ್ನಲ್ಲಿ ಬಟಾ ಬಯಲಾಗಿರುವಂತಹ ವಿಚಾರ ಇದು. ರಸ್ತೆ ಗುಂಡಿಗೆ ಮಣ್ಣು ಹಾಕಿದ್ದಾರೆ ಸ್ಥಳೀಯರು. ಈ ಅಧಿಕಾರಿಗಳು, ಈ ಬಿ ಬಿ ಎಂ ಪಿನವರು ಬರಲ್ಲ ಗುರು, ನಾವೇ ಏನಾದರೂ ಮಾಡ್ಕೊಂಡು ಮಾಡೋಣ ಅಂತ ಹೇಳಿ ಅಲ್ಲಿನ ಜನಾನೇ ಮಾತಾಡಿಕೊಂಡು ಆ ಗುಂಡಿಗಳಿಗೆ ಮಣ್ಣು ಹಾಕುವಂತ ಕೆಲಸ ಮಾಡಿದ್ದಾರೆ. ಬಿಬಿಎಂಪಿ ವಲಯ ಆಯುಕ್ತರ ವಿರುದ್ಧ ಗರಂ ಆಗಿದ್ದಾರೆ ಸವಾರರು ಈ ಸಂದರ್ಭದಲ್ಲಿ.
ಸೊ ಯಾರು ಗೌರ್ಮೆಂಟ್ ಇಲ್ಲಿ ಸರಿ ಮಾಡಿಸಿದ್ರೆ ಸ್ವಲ್ಪ ಮಕ್ಳಿಗೆಲ್ಲ ಕರ್ಕೊಂಡು ಹೋಗ್ತೀವಿ. ಸೊ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ತುಂಬ ಹೌದು,
ಮೇಡಮ್, ದಿನ ಇದೇ ರಸ್ತೆಯಲ್ಲಿ ಓಡಾಡ್ತೀರಾ ಮೇಡಮ್ ನೀವು? ಎಷ್ಟು ಕಷ್ಟ ಅನ್ಸುತ್ತೆ ಮಗುನ ಸ್ಕೂಲಿಂದ ಕರ್ಕೊಂಡ್ ಬರ್ಬೇಕು
ತುಂಬ ಕಷ್ಟ ಆಗುತ್ತೆ. ಮಾರ್ನಿಂಗ್ ಹೊರಡ ಸ್ಕೂಲ್ಗೆ ಹೊರಡುವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಸೊ ಟ್ರಾಫಿಕ್ ಇರುತ್ತೆ ಇಲ್ಲಿ, ಯಾಕೆಂದರೆ ನಾಲ್ಕು ರೋಡ್ ಇದೆ ನೀವು ನೋಡ್ದಂಗೆ. ಸೊ ಆಲ್ಮೋಸ್ಟ್ ಇಲ್ಲೆಲ್ಲ ನಿಯರ್ ಬೈ ತುಂಬ ಸ್ಕೂಲ್ಗಳಿದೆ, ತುಂಬಾ ಕಷ್ಟ ಆಗುತ್ತೆ. ಸೊ ಎಲ್ಲ ವೆಹಿಕಲ್ ಇಲ್ಲಿ ಯಾವುದೂ ಸಿಗ್ನಲ್ಸು ಇಲ್ಲ. ಈ ಒಂದು ಇಲ್ಲಿ ಫುಲ್ ನಾಲ್ಕು ಕಡೆಯಿಂದನೂ ರೋಡ್ ಇರೋದ್ರಿಂದ ಅಟ್ಲೀಸ್ಟ್ ಸಿಗ್ನಲ್ ಆದರೂ ಇರಬೇಕಿಲ್ಲಿ. ಅಟ್ಲೀಸ್ಟ್ ಟ್ರಾಫಿಕ್ ಪೊಲೀಸ್ಗಳಾದರೂ ನಿಂತ್ಕೊಂಡು ಬೆಳಗ್ಗೆ ಸ್ಕೂಲ್ಗೆ ಹೋಗುವಾಗಲೂ ಪ್ರಾಬ್ಲಮ್ ಆಗುತ್ತೆ, ಈವ್ನಿಂಗ್ ಬರುವಾಗ್ಲೂ ಪ್ರಾಬ್ಲಮ್ ಆಗುತ್ತೆ.
ಮೇಡಮ್?
ಎಲ್ಲ ಶೂನ್ಯ, ಯಾರು ಏನು ಖರ್ಚು ಮಾಡಲ್ಲ. ಇದು ಒಂದೇ ರೋಡಲ್ಲ, ಎಲ್ಲ ಇಡೀ ಬೆಂಗಳೂರಲ್ಲೇ ಎಲ್ಲ ಕಡೆನೂ ಹಿಂಗೆ ಇದೆ, ಹಾಳು ಬಿದ್ದೋಗದೆ ರೋಡು. ಅರ್ಥ ಆಯ್ತಾ? ಯಾವ ರೋಡೂ ಚೆನ್ನಾಗಿಲ್ಲ. ಅವ್ರ ಗುಂಡಿ ತೋಡೋಕ್ಕೆ ಎಲ್ಲ ಹಿಂಗೆಲ್ಲ ತೋಡ್ಕೊಂಡು ರೋಡೆಲ್ಲ ಅಧ್ವಾನ ಆಗೋಗದೆ, ಯಾವುದೂ ಮಾಡಲ್ಲ ಅವರು.
ಎಷ್ಟು ಕಷ್ಟ ಆಗುತ್ತೆ ಸರ್ ಓಡಾಡೋದಕ್ಕೆ?
ಹಾಂ, ಭಾಳ ತುಂಬ ಕಷ್ಟ ಆಯ್ತದಪ್ಪ. ಮಳೆ ಬಂದರೆ ಎಲ್ಲ ಊದ್ಕೋತಾರೆಲ್ಲ, ಗಾಡಿಗಳು ಒಂದು ಹೋಗಲ್ಲ. ಅವ್ರು ನಾಚಿಕೆ ಆಗಬೇಕು ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ.
ಇಡೀ ಬೆಂಗಳೂರಲ್ಲಿ ಎಲ್ಲೇ ಹೋಗಿ ಪ್ರತಿ ಏರಿಯಾದಲ್ಲೂ ಇದೇ ಥರನೇ ಮೂವರು ಕಸ್ಟಮರ್ ಪ್ಯಾಸೆಂಜರ್ ಕೂತ್ಕೊಂಡ್ರೆ ಒಂದು ಗುಂಡಿ ಎತ್ತಿಳಿದ್ರೆ ಭಯ ಆಗುತ್ತೆ ನಮಗೆ, ಎಲ್ಲಿ ಬಿದ್ದೋಗ್ಬಿಡುತ್ತೆ ಗಾಡಿ ಅಂತ.
ಸರ್, ಈಗ ಅದೊಂದು ಆಗಿರ್ಬೋದು, ಇನ್ನೊಂದ್ ಕಡೆ ಈ ಗುಂಡಿಗಳು ಓಡಾಡ್ಸೋದ್ರಿಂದಾಗಿ ಗಾಡಿಗಳು ಎಷ್ಟು ಡ್ಯಾಮೇಜ್ ಆಗುತ್ತೆ ನಿಮ್ದು ಅಂತ?
ಅಯ್ಯೋ, ತುಂಬ ಆಗುತ್ತಣ್ಣ, ಪಂಚರ್ ಆಗ್ತವೆ, ಟೈ ಟೂಬೇ ಟೈರೇ ಒಡೆದೋಗ್ಬಿಡ್ತವೆ ಪ್ರತಿ.